ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಬುಧವಾರ ಬೆಳಗ್ಗೆ ಡೇರೆ ಗಿಡದಲ್ಲಿ ಒಂದು ಡೇರೆ ಹೂವು ಹರಡಿತ್ತು. ಸಂಜೆವರೆಗೂ ಬಿಟ್ಟಿದ್ದೀನಿ ಅಂತಂದರೆ ಚೆನ್ನಾಗಿ ಹರಡ್ಬಿಡುತ್ತೆ. ಆವಾಗ ಡೇರೆ ಹೂವು ನೋಡೋದಕ್ಕೆ ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ಬೆಳಗ್ಗೆನೆ ಕಟ್ ಮಾಡಿಕೊಂಡು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತಂದ್ಬಿಟ್ಟು ಡೇರೆ ಹೂವನ ಕಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಈಗ ನವರಾತ್ರಿಗಳಾಗಿರೋದ್ರಿಂದ ನಾನು ಸಂಜೆ ಟೈಮ್ ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಸಂಜೆವರೆಗೂ ಡೇರೆ ಗಿಡದಲ್ಲೇ ಹೂವು ಬಿಟ್ಟಿದ್ದೀನಿ ಅಂತಂದರೆ ಅದು ಚೆನ್ನಾಗಿ ಹರಡ್ಬಿಡುತ್ತೆ. ನನಗೆ ಆ ರೀತಿಯಾಗಿ ಚೆನ್ನಾಗಿ ಹರಡ್ಬಿಟ್ಟಿತ್ತು ಅಂತಂದರೆ ನೋಡೋದಕ್ಕೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಒಂದು ಸ್ವಲ್ಪ ಮೊಗ್ಗಿತ್ತು ಅಂತಂದರೆ ಡೇರೆ ಹೂವು ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಬೆಳಗ್ಗೆನೆ ಕಟ್ ಮಾಡಿ ಎತ್ತಿಡ್ತೀನಿ. ನೆಕ್ಸ್ಟ್ ಈಗ ಬುಧವಾರ ಬಂದು ನವರಾತ್ರಿಯಲ್ಲಿ ಮೂರನೇ ದಿನ ಆಗಿತ್ತಲ್ವಾ, ಆ ಮೂರನೇ ದಿನ ನಾನು ಈ ರೀತಿಯಾಗಿ ಹೊಸ್ಲು ಮೇಲೆ ಮತ್ತು ಹೊಸ್ಲು ಕೆಳಗಡೆ ಎಲ್ಲ ರಂಗೋಲಿಯನ್ನು ಹಾಕಿದ್ದೆ. ಪ್ರತಿದಿನ ನಾನು ಯಾವ್ಯಾವ ರಂಗೋಲಿಗಳನ್ನು ಹಾಕ್ತಾ ಇದ್ದೀನಿ ಅಂತಂದ್ಬಿಟ್ಟು ಒಂದೊಂದು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇ ಹೇಮಾ ವಿಜಯ್ ಸಿಸ್ ಅವರು ಕಮೆಂಟ್ ಮಾಡಿದರು, ಮಂಜು ರಂಗೋಲಿ ಹಾಕೋ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಒಂದು ಸ್ವಲ್ಪ ಸ್ಲೋ ಮಾಡಿ ಇಡು, ನಾವು ನೋಡ್ಕೊಂಡು ಹಾಕೋದಕ್ಕೆ ಯೂಸ್ ಆಗುತ್ತಲ್ವ ಮಂಜು, ನೀನು ಅಷ್ಟು ಫಾಸ್ಟಾಗಿ ಇಟ್ಟರೆ ಹೆಂಗೆ ನಾವು ನೋಡ್ಕೊಂಡು ರಂಗೋಲಿಯನ್ನು ಹಾಕೋದು ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. ಈ ನವರಾತ್ರಿಗಳಲ್ಲಿ ಹೊಸ್ಲು ಮೇಲೆ ಹೊಸ್ಲು ಕೆಳಗಡೆ ಎಲ್ಲ ಹಾಕಿರೋ ರಂಗೋಲಿಗಳನ್ನೆಲ್ಲ ಒಂದು ವಿಡಿಯೋದಲ್ಲಿ ಸ್ಲೋ ಆಗಿ ಹಾಕ್ತೀನಿ. ಇಲ್ಲಿ ಈ ವಿಡಿಯೋದಲ್ಲಿ ನಾನು ಅಷ್ಟು ಸ್ಲೋ ಆಗಿ ಹಾಕಕ್ಕೆ ಹೋಗಿದ್ದೀನಿ ಅಂತಂದರೆ ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ. ಇವಾಗಲೇ ಇಪ್ಪತ್ತೊಂದು ನಿಮಿಷವರೆಗೂ ಇರುತ್ತೆ. ಏನಿಲ್ಲ ಅಂತಂದರೂ ಒಂದು ವಿಡಿಯೋ ಲೆಂತ್ ಬಂದುಬಿಟ್ಟು ನನಗೆ two and half hour three ಅವರ್ಸ್ವರೆಗೂ ಹೋಗ್ಬಿಟ್ಟಿರುತ್ತೆ. ಆ ತ್ರೀ ಅವರ್ಸ್ನೆಲ್ಲ ಎಡಿಟ್ ಮಾಡಿ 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 ಇಪ್ಪತ್ತು ನಿಮಿಷ ಇಲ್ಲ ಇಪ್ಪತ್ತೊಂದು ನಿಮಿಷವರೆಗೂ ಬಿಡ್ತಾ ಇದ್ದೀನಿ. ಇನ್ನು ರಂಗೋಲಿ ಹಾಕಿರೋ ಕ್ಲಿಪ್ಪಿಂಗ್ಸನ್ನು ಸ್ಲೋ ಆಗಿ ಇಟ್ಟಿದ್ದೀನಿ ಅಂತಂದರೆ ವಿಡಿಯೋ ಲೆಂತು ತುಂಬ ಜಾಸ್ತಿ ಆಗಿಬಿಡುತ್ತೆ. ನಿಮಗೂ ಜಾಸ್ತಿ ವಿಡಿಯೋ ಲೆಂತ್ ಇದ್ದರೆ ನೋಡೋದಕ್ಕೆ ಇಷ್ಟ ಆಗೋದಿಲ್ವಲ್ಲ. ಹಾಗಾಗಿ ಯಾವಾಗಲಾದರೂ ಅಂದರೆ ಈ ಸದ್ಯಕ್ಕಲ್ಲ, ಯಾವಾಗಲಾದರೂ ಆ ರಂಗೋಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ನೆಲ್ಲ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಹೇಮಾ ವಿಜಯ್ ಸಿಸ್ ಅವರೇ, ನೀವೇನು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಕೇಳಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ನಾನು ಬರೀ ರಂಗೋಲಿ ಹಾಕಿರೋ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ನೆಲ್ಲ ಒಂದು ಸಪ್ರೇಟಾಗಿ ವಿಡಿಯೋ ಹಾಕ್ತೀನಿ. ಆವಾಗ ನಿಮಗೂ ನೋಡಿಕೊಂಡು ಹಾಕೋದಕ್ಕೆ ಯೂಸ್ ಆಗುತ್ತಲ್ವ. ಆಮೇಲೆ ಪ್ರತಿದಿನವೂ ಈ ಥರ ಅಪಾರ್ಟ್ಮೆಂಟ್ಗಳಲ್ಲಿರೋರಿಗೆ ಪುಟಾಣಿ ಪುಟಾಣಿ ರಂಗೋಲಿಗಳು ಹಾಕೋದಕ್ಕೆ ಯೂಸ್ ಆಗುತ್ತಲ್ವ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಒಂದು ವಿಡಿಯೋದಲ್ಲಿ ಬರೀ ರಂಗೋಲಿಗಳನ್ನೇ, ಇವಾಗ ಹಾಕಿರೋ ರಂಗೋಲಿಗಳನ್ನೆಲ್ಲ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ಕೊಳ್ತೀನಿ ಸಿಸ್. ನೆಕ್ಸ್ಟ್ ಇವಾಗ ಬುಧವಾರದ ದಿನ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು, ಹೊಸ್ಲು ಪೂಜೆ ಮಾಡಿದ್ದಾಯಿತು. ಇವಾಗ ದೇವ್ರ ಮನೆಯಲ್ಲೂ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಡೇರೆ ಹೂವು ಅನ್ನೋದು ಒಂದು ಸ್ವಲ್ಪ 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 ಮೊಗ್ಗಿದ್ರೆ ಚೆನ್ನಾಗಿ ಕಾಣುತ್ತೆ. ಫುಲ್ಲು ಒಳಗಡೆ ಅದು ಯೆಲ್ಲೋ ಕಲರ್ ಕಾಣುತ್ತಲ್ವ, ಅದು ಫುಲ್ಲು ಹರಡೋಗಿ ಡೇರೆ ಹೂವು ಒಳಗಡೆ ಯೆಲ್ಲೋ ಕಲರ್ ಇರುತ್ತಲ್ವ, ಅದ್ರೊಳಗಡೆನೂ ಒಂಥರ ಸಣ್ಣ ಸಣ್ಣದಾಗಿ ಹೂವು ಹರಡಿರುತ್ತೆ. ಆ ಥರ ಹರಡಿತ್ತು ಅಂತಂದರೆ ನೋಡೋದಕ್ಕೆ ಚೆನ್ನಾಗಿ ಕಾಣೋದಿಲ್ಲ ಅಂತಂದ್ಬಿಟ್ಟು ಡೇರೆ ಹೂವು ಮೊಗ್ಗಿದ್ದಂಗೆ ಒಂದು ಸ್ವಲ್ಪ ಮೊಗ್ಗಿದ್ದಂಗೆ ಕಿತ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಪೂಜೆ ಮಾಡಬೇಕಾದ್ರೆ ಆವಾಗ ಕಳಶಕ್ಕಿಟ್ಬಿಟ್ಟು ಪೂಜೆ ಮಾಡ್ತೀನಿ. ಇವತ್ತು ಬುಧವಾರದ ದಿನ ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡಿದ್ದೀನಿ. ನೀವೆಲ್ಲರೂ ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ನವರಾತ್ರಿಯಲ್ಲಿ ಸಂಜೆ ಗೋಧೂಳಿ ಟೈಮಲ್ಲಿ ವಸ್ತು ಪೂಜೆ ಮತ್ತು ದೇವ್ರ ಮನೆಯಲ್ಲೆಲ್ಲ ಪೂಜೆ ಮಾಡ್ತಾ ಇದ್ದೀರಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ನನಗೆ ಕೆಲವ್ರು ಕೇಳ್ತಾ ಇರ್ತೀರಾ, ಪೂಜೆ ಮಾಡಬೇಕಾದ್ರೆ ಯಾವ ಯಾವ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಳ್ತಾ ಇರ್ತೀರಾ ಅಂತಂದ್ಬಿಟ್ಟು. ನಾನು ಈ ಸಲ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡಿದಾಗ ಕೆಲವೊಂದಿಷ್ಟು ಕಮೆಂಟ್ಸ್ ಮಾಡಿದ್ದೀರಾ ದೇವ್ರ ಮನೆ ಬಗ್ಗೆ, ಹಾಗಾಗಿ ಆವಾಗ ಎಲ್ಲ ಡೀಟೇಲಾಗಿ ಹೇಳೋಣ. ಒಂದೊಂದು ವಿಡಿಯೋದಲ್ಲಿ ಹೇಳಿದ್ರೆ ಮತ್ತೆ ಮತ್ತೆ ಬಂದು ಕಮೆಂಟ್ಸ್ ಮಾಡ್ತಾನೆ ಇರ್ತೀರಾ. ಇವಾಗ ನೋಡಿ, ಪದ್ಮಾವತಿ ಅಮ್ಮನವ್ರ ಸ್ತೋತ್ರನ ನಾನು ಹೇಳ್ತಾನೆ ಇರ್ತೀನಿ ವಿಡಿಯೋಗಳಲ್ಲೆಲ್ಲ, ಆದರೂ ಹೊಸಬ್ರು ಬರ್ತಾ ಇರ್ತಾರೇನೋ ಅವರು ಕೇಳ್ತಾನೆ ಇರ್ತಾರೆ. ಹಾಗಾಗಿ ಒಂದೇ ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ತೋತ್ರದ ಬಗ್ಗೆ ಪರ್ಟಿಕ್ಯುಲರಾಗಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಸ್ತೋತ್ರ ಅಂದರೆ ಆ ಶ್ರೀ ಕನಕಧಾರ ಸ್ತೋತ್ರಂ ಅಂತಂದ್ಬಿಟ್ಟು. ಈ ಸ್ತೋತ್ರಕ್ಕಿರೋ ಪವರು ಎಷ್ಟು ಪವರು ಅಂತಂದರೆ, ಮನೆಯಲ್ಲಿ ನಮಗೇನಾದರೂ ಬಡತನ ಇತ್ತು ಅಂತಂದರೆ ಮತ್ತು ಆರ್ಥಿಕ ಸಮಸ್ಯೆಗಳಿತ್ತು ಅಂತಂದರೆ ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡೋದಾದರೆ ಬೆಳಗ್ಗೆ, ಸಂಜೆ ಪೂಜೆ ಮಾಡೋದಾದರೆ ಸಂಜೆ, ಇಲ್ಲ ಎರಡೂ ಟೈಮು ನಾವು ಪೂಜೆ ಮಾಡ್ತೀವಿ ಅಂತಂದರೆ ಎರಡೂ ಟೈಮಲ್ಲೂ ಈ ಒಂದು ಸ್ತೋತ್ರವನ್ನು ಕೇಳ್ತಾ ಬರ್ತಾ ಇದ್ದರೆ ಮನೆಯಲ್ಲಿ ಅದೆಷ್ಟೋ ನಮ್ಮ ಬಡತನ ಮತ್ತು ಆರ್ಥಿಕ ಸಮಸ್ಯೆಗಳೆಲ್ಲ ದೂರ ಆಗ್ತಾ ಇರುತ್ತೆ. ಈ ಒಂದು ಸ್ತೋತ್ರದ ಹಿಂದೆ ಇರೋ ಇತಿಹಾಸನ ನಾನು ಒಂದು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದೀನಿ. ನನಗೆಷ್ಟು ಗೊತ್ತೋ ಅಷ್ಟನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಸ್ತೋತ್ರದ ಬಗ್ಗೆ ಹೇಳ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಆ ಡೇರೆ ಗಿಡದಲ್ಲಿ ಇನ್ನೂ ಒಂದು ಡೇರೆ ಹೂವು ಇತ್ತಲ್ವಾ, ಗುರುವಾರ ಬೆಳಗ್ಗೆ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಇವಾಗ ಕೇರಳದಲ್ಲಿ ಬರುವ ಕಾಲಡಿ ಅನ್ನೋ ಊರಲ್ಲಿ ಒಬ್ಬ ಬ್ರಾಹ್ಮಣ ಬಡ ದಂಪತಿಗಳಿರ್ತಾರೆ. ಅವ್ರಿಗೆ ಅದೆಷ್ಟು ಕಡು ಬಡತನ ಇರುತ್ತೆ ಅಂತಂದರೆ ತಿನ್ನೋದಕ್ಕೆ ಊಟ, ಹಾಕೊಳ್ಳೋದಕ್ಕೆ ಬಟ್ಟೆ ಸಹ ಅವ್ರಿಗೆ ಸಿಗ್ತಾ ಇರೋದಿಲ್ಲ, ಅಷ್ಟೊಂದು ಕಡು ಬಡತನ ಇರುತ್ತೆ. ಆ ಬಡತನದಲ್ಲೂ ಅವರು ತುಂಬ ಸುಖವಾಗಿರ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಯಾಕಂದರೆ ಅವರು ಅಂದ್ಕೊಂಡಿರ್ತಾರೆ, ನಾವು ಹಿಂದಿನ ಜನ್ಮದಲ್ಲಿ ಏನೋ ಕರ್ಮಗಳನ್ನು ಮಾಡಿರ್ತೀವಿ, ಆ ಕರ್ಮದ ಪ್ರಕಾರ ಈಗಿನ ಜನ್ಮದಲ್ಲಿ ನಮಗೆ ಈ ಥರ ಭಗವಂತ ನಮಗೆ ಶಿಕ್ಷೆಯನ್ನು ಕೊಟ್ಟಿದ್ದಾನೆ, ಪರವಾಗಿಲ್ಲ, ಆ ಕರ್ಮಕ್ಕೆ ಭಗವಂತ ನಮಗೆ ಶಿಕ್ಷೆಯನ್ನು ಕೊಟ್ಟಿದ್ದಾನೆ, ಆ ಶಿಕ್ಷೆಯನ್ನು ನಾವು ನಿಭಾಯಿಸ್ತೀವಿ ಅಂತ ಅಂದ್ಕೊಂಡೇ ಅವರು ಇರೋದ್ರಲ್ಲೇ ಖುಷಿ ಖುಷಿಯಾಗಿ ಆನಂದವಾಗಿರ್ತಾರೆ. ಎಷ್ಟು ಅವರು ಧರ್ಮದ ಮಾರ್ಗದಲ್ಲಿ ಹೋಗ್ತಾ ಇದ್ರು ಅಂತಂದರೆ, ಮರದಲ್ಲಿ ಏನಾದರೂ ಹಣ್ಣಿತ್ತು ಅಂತಂದರೆ ಆ ಹಣ್ಣಿಗೆ ಕಲ್ಲಾಕಿ ಸಹ ಹಣ್ಣನ್ನು ಉದುರಿಸ್ತಾ ಇರ್ಲಿಲ್ವಂತೆ. ಯಾಕಂದರೆ ನಾವು ಕಲ್ಲಾಕೋದ್ರಿಂದ ಮರಕ್ಕೆ ಏಟಾಗುತ್ತೆ, ಈಗಿನ ಜನ್ಮದಲ್ಲೇ ಸಾಕು ಈ ಕರ್ಮಗಳು, ಮುಂದಿನ ಜನ್ಮಕ್ಕೆ ಕ್ಯಾರಿ ಮಾಡ್ಕೊಂಡು ಹೋಗೋದು ಬೇಡ ಅಂತಂದ್ಬಿಟ್ಟು ಅವರು ಅವರು ಅಷ್ಟು ಧರ್ಮದ ಮಾರ್ಗದಲ್ಲಿ ಹೋಗ್ತಾ ಇದ್ರಂತೆ. ಏನಿದ್ರೆ ಅದೇ ಆಗಲಿ, ಭಗವಂತನ ದಯೆ ನಮ್ಮ ಮೇಲಿರಲಿ ಅನ್ನೋ ರೀತಿಯಾಗಿಯೇ ಅವರು ಜೀವನ ಮಾಡ್ತಾ ಇದ್ರಂತೆ.
ಹೀಗೆ ಅವ್ರ ಜೀವನ ಸಾಗ್ತಾ ಇರಬೇಕಾದ್ರೆ ಆ ಶಂಕರಾಚಾರ್ಯರಿಗೆ ಇವರು ಬಡತನನ ದೂರ ಮಾಡಬೇಕು ಅಂತ ಅನಿಸ್ತಂತೆ. ಆವಾಗ ಅವರು ಒಂದು ಮೂವತ್ತಾರು ಕಿಲೋಮೀಟ್ರಷ್ಟು ನಡ್ಕೊಂಡು ಬರ್ತಾರಂತೆ. ಬಂದು ಅವ್ರ ಮನೆ ಮುಂದೆ ಭವತಿ ಭಿಕ್ಷಾಂದೇಹಿ ಅಂತಂದ್ರಂತೆ. ಆವಮ್ಮ ಇದ್ಕೊಂಡು, ಅಯ್ಯೋ ನನ್ನ ಹತ್ರ ಏನೂ ಇಲ್ವಲ್ಲಪ್ಪ ನಿನಗೆ ಭಿಕ್ಷೆ ಹಾಕೋದಕ್ಕೆ ಅಂತಂದ್ಬಿಟ್ಟು ಹೇಳ್ತಾರಂತೆ. ನಿನ್ನ ಮನೆಯಲ್ಲಿ ಏನಿದೆಯೋ ಅದನ್ನೇ ಹಾಕಮ್ಮ ಅಂತಂದ್ಬಿಟ್ಟು ಹೇಳ್ತಾರಂತೆ. ಅದಕ್ಕೆ ಅಮ್ಮ ನನ್ನ ಹತ್ರ ಏನೂ ಇಲ್ಲ, ಆ ಒಂದು ಬಾಡೋಗಿರೋದು ಬೆಟ್ಟದ ನೆಲ್ಲಿಕಾಯಿ ಇದೆ ಅಪ್ಪ ಅಷ್ಟೇ ಅಂತಂದ್ಬಿಟ್ಟು ಅದನ್ನೇ ಹಾಕಿದ್ರಂತೆ. ಆವಾಗ ಲಕ್ಷ್ಮೀ ಅಮ್ಮನವರು ಪ್ರತ್ಯಕ್ಷ ಆಗಿ ಬಂಗಾರದ ಬೆಟ್ಟದ ನಲ್ಲಿಕಾಯಿಗಳನ್ನೇ ಅವ್ರ ಮನೆ ಮುಂದೆ ಸುರಿಸ್ತಾರಂತೆ. ಆವಾಗ ಅವರ ಒಂದು ಬಡತನ ಅನ್ನೋದು ದೂರ ಆಯ್ತಂತೆ. ಇನ್ನು ಶಂಕರಾಚಾರ್ಯರು ಒಂದು ಮೂವತ್ತಾರು ಕಿಲೋಮೀಟ್ರಷ್ಟು ನಡ್ಕೊಂಡು ಬಂದು ಇಲ್ಲಿ ಕಾಲಡಿ ಅನ್ನೋ ಊರಲ್ಲಿ ಒಬ್ಬ ಬಡ ಬ್ರಾಹ್ಮಣ ದಂಪತಿಗಳಿಗೆ ಸಹಾಯ ಯಾಕೆ ಮಾಡಬೇಕು ಅಂತ ಅಂದ್ಕೊಂಡ್ರು ಅಂತಂದರೆ, ಎಲ್ಲರೂ ಕಷ್ಟಗಳು ಬಂದರೆ ಅಯ್ಯೋ ನಮಗೆ ಕಷ್ಟಗಳು ಕೊಟ್ಬಿಟ್ರು ಭಗವಂತ, ದೇವರೇ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಅಂದ್ಕೊಳ್ತೀವಂತೆ. ಆದರೆ ಅವ್ರು ಮಾತ್ರ ಆ ರೀತಿಯಾಗಿ ಅನ್ಕೊತಾ ಇರ್ಲಿಲ್ವಂತೆ. ನಮಗೆ ಈ ಕಷ್ಟಗಳು ಬಂದಿರೋದು ಏನಕ್ಕೆ ಅಂತಂದರೆ, ನಾವು ಹಿಂದಿನ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ವೋ ಏನೋ ಗೊತ್ತಿಲ್ಲ, ಅದಕ್ಕೆ ನಮಗೆ ಈ ಜನ್ಮದಲ್ಲಿ ಇಷ್ಟೊಂದು ಬಡತನ, ಇಷ್ಟೊಂದು ಕಷ್ಟ ಎಲ್ಲ ಇದೆ ಅಂತಂದ್ಬಿಟ್ಟು ಅವರು ಅದನ್ನು ಆನಂದವಾಗಿ ಸ್ವೀಕರಿಸ್ಕೊಂಡು ಭಗವಂತ ಅವ್ರಿಗೆ ಏನು ಕೊಡ್ತಾ ಇರ್ತಾನೋ ಅಷ್ಟರಲ್ಲೇ ಅವರು ತೃಪ್ತಿಯಾಗಿರ್ತಾ ಇದ್ರಂತೆ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲಂತೆ, ಆನಂದವಾಗಿರ್ತಾ ಇದ್ರಂತೆ. ಅದಕ್ಕೆ ಭಗವಂತನಿಗೆ ಅನಿಸ್ಬಿಡ್ತಂತೆ, ಏನಿದಿವರು ಇವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಟ್ಟರೆ ಆ ಶಿಕ್ಷೆನೇ ಇವರು ಆನಂದವಾಗಿ ಸ್ವೀಕರಿಸಿ ಅದರಲ್ಲೇ ಆನಂದವಾಗಿದ್ದಾರಲ್ವಾ ಅಂತಂದ್ಬಿಟ್ಟು ದೇವ್ರಿಗೇನೆ ಒಂಥರ ಇವ್ರ ಮೇಲೆ ಕರುಣೆ ಅನ್ನೋದು ಬಂತಂತೆ. ಆವಾಗ ಇಲ್ಲ, ಇವ್ರಿಗೆ ನಾವು ಸಹಾಯ ಮಾಡಲೇಬೇಕು ಅಂತಂದ್ಬಿಟ್ಟು ಶಂಕರಾಚಾರ್ಯರು ಮತ್ತು ಅಮ್ಮನವರು ಇವ್ರಿಗೆ ಸಹಾಯ ಮಾಡಿದ್ರಂತೆ. ಅದಕ್ಕೆ ಈ ಒಂದು ಸ್ತೋತ್ರದ ಹಿಂದೆ ಏನು ಅಂತಂದರೆ, ನಮಗೆ ಏನಿರುತ್ತೋ ಎಷ್ಟಿರುತ್ತೋ ಅಷ್ಟಲ್ಲೇ ನಾವು ತೃಪ್ತಿ ಪಡ್ತಾ ಇದ್ದರೆ ಭಗವಂತ ಒಂದಲ್ಲ ಒಂದು ದಿನ ನಮಗೆ ದಾರಿ ತೋರಿಸ್ತಾರೆ ಅಂತಂದ್ಬಿಟ್ಟು ಈ ಒಂದು ಸ್ತೋತ್ರದ ಅರ್ಥ. ಹಾಗಾಗಿನೇ ಸುಮಾರಷ್ಟು ಜನ ಹೇಳ್ತಾ ಇರ್ತಾರೆ, ಈ ಒಂದು ಸ್ತೋತ್ರನ ಕೇಳೋದ್ರಿಂದ ಮನೆಯಲ್ಲಿ ಬಡತನ ಮತ್ತು ಆರ್ಥಿಕ ಸಮಸ್ಯೆಗಳು ದೂರ ಆಗ್ತಾ ಇರುತ್ತೆ. ಇನ್ನೂ ನಮಗೆ ತುಂಬ ಕಷ್ಟ ಇತ್ತು ಅಂತಂದರೆ ಒಂದು ಮಂಡಲ, ಇಲ್ಲಾಂತಂದರೆ ಹನ್ನೊಂದು ದಿನ, ಇಲ್ಲಾಂತಂದರೆ ಇಪ್ಪತ್ತೊಂದು ದಿನ, ನಾವು ಬೆಳಗ್ಗೆ ಹೇಳ್ಕೊಳ್ಳೋದಾದರೆ ಬೆಳಗ್ಗೆ, ಇಲ್ಲಾಂತಂದರೆ ಸಂಜೆ ಹೇಳ್ಕೊಳ್ಳೋದಾದರೆ ಸಂಜೆ, ಆ ದಿನದಲ್ಲಿ ಒನ್ ಟೈಮು ಸೇಮ್ ಟೈಮ್ಗೆ ಸ್ತೋತ್ರನ ಪಠನೆ ಮಾಡೋದ್ರಿಂದ ಮನೆಯಲ್ಲಿ ನಮಗೆ ಅದೆಷ್ಟೋ ಕಷ್ಟಗಳು ನಿವಾರಣೆ ಆಗುತ್ತಂತೆ. ನಿಜವಾಗ್ಲೂ ಈ ಸ್ತೋತ್ರಗಳಿಗೆ ಅಷ್ಟೊಂದು ಪವರ್ ಇರುತ್ತೆ. ಎಲ್ಲ ಸ್ತೋತ್ರಗಳಿಗೂ ಅದರದೇ ಆದಂತಹ ಒಂದು ಪವರ್ ಅಂತ ಇದ್ದೇ ಇರುತ್ತೆ. ನಾವು ಆ ಸ್ತೋತ್ರಗಳನ್ನು ನಾವು ಬಿಡದೆ ನಾವು ನಾವೆಷ್ಟು ದಿನ ಅಂದ್ಕೊಂಡಿರ್ತೀವೋ ಅಷ್ಟು ದಿನವೂ ಪಠನೆ ಮಾಡ್ತಾ ಇದ್ದರೆ ನಾವು ಅಂದ್ಕೊಂಡಿದ್ದು ನಮಗೆ ಸಿಕ್ಕೇ ಸಿಗುತ್ತೆ. ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಮಾಡ್ತಾನೂ ಇದ್ದೀನಿ. ಅಷ್ಟೊಂದು ಪವರ್ಫುಲ್ ಈ ಸ್ತೋತ್ರಗಳಿಗೆ. ಪ್ರತಿದಿನ ಯಾವುದಾದ್ರೂ ಒಂದು ಸ್ತೋತ್ರ ನಾವು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ದೇವ್ರ ಮನೆಯಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಕೂತ್ಕೊಂಡು ನಾವು ಸ್ತೋತ್ರ ಹೇಳೋದ್ರಿಂದ ಎಷ್ಟೋ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ನೆಗೆಟಿವ್ ಎನರ್ಜಿ ಅಂದರೆ ನಮಗೆ ನೆಗೆಟಿವ್ ಥಾಟ್ಸ್ ಏನೂ ಬರೋದಿಲ್ಲ. ಮನೆಯಲ್ಲೂ ಅಷ್ಟೇ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಇರುತ್ತೆ. ತುಂಬ ಮನೆ ಅನ್ನೋದು ಒಂಥರ ನೆಮ್ಮದಿಯ ವಾತಾವರಣ ಆಗ್ತಾ ಇರುತ್ತೆ ದಿನದಿಂದ ದಿನಕ್ಕೆ. ಆ ಸ್ತೋತ್ರಗಳಿಗೆ ಅಷ್ಟೊಂದು ಪವರ್ ಅನ್ನೋದು ಇರುತ್ತೆ. ಮತ್ತು ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾವತ್ತಿಗೂ ಅಷ್ಟೇ ನಾವು ಯಾರ ಲೈಫ್ ಜೊತೆನೂ ನಾವು ಕಂಪೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಅವ್ರ ಲೈಫ್ ಹಂಗಿದೆ, ಇವ್ರ ಲೈಫ್ ಹಿಂಗಿದೆ, ನಮ್ಮ ಲೈಫ್ ಯಾಕೆ ಹಿಂಗಿದೆ ಅಂತ ನಾವು ಯಾವತ್ತಿಗೂ ಅಷ್ಟೇ ಕಂಪೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲೇಬಾರ್ದು. ಅವ್ರ ಹಣೆ ಬರ ಅವ್ರಿಗಿದೆ, ನಮ್ಮ ಹಣೆ ಬರ ನಮಗಿದೆ. ಇವಾಗ ನಾವೊಂದು ಮಗುಗೆ ಜನ್ಮ ಕೊಡ್ತೀವಷ್ಟೇ, ಆದರೆ ಆ ಮಗು ಹಣೆ ಬರದಲ್ಲಿ ಏನಿರುತ್ತೋ ಗೊತ್ತಿರೋದಿಲ್ಲಂತೆ. ಸ್ವತಃ ತಾಯಿನೇ ಅಡ್ಡ ಹೋಗಿ ಸಹ ಚೇಂಜ್ ಮಾಡೋದಕ್ಕಾಗೋದಿಲ್ಲಂತೆ. ಹಾಗಾಗಿ ಒಬ್ಬೊಬ್ಬರ ಹಣೆ ಬರ ಒಂದೊಂದು ಥರ ಇರುತ್ತೆ. ನಾವು ಇರೋದ್ರಲ್ಲೇ ಖುಷಿಯಾಗಿ ಆರಾಮಾಗಿ ನಮ್ಮ ಜೀವನ ನಾವು ನೋಡ್ಕೊಂಡು ಹೋಗ್ತಾ ಇದ್ದರೆ, ಮತ್ತು ಇನ್ನೊಬ್ಬರಿಗೆ ಯಾರಿಗೂ ಅಷ್ಟೇ ನಾವು ಹರ್ಟಾಗಿ ಮಾತಾಡೋದಕ್ಕೆ ಹೋಗಬಾರ್ದು. ನಾನು ಇತ್ತೀಚೆಗೆ ತಿಳ್ಕೊಂಡಿರೋದು ಅಷ್ಟೇ, ಏನಾದರೂ ನಮಗೆ ಹರ್ಟಾಗಿ ಮಾತಾಡೋದಕ್ಕೆ ಬಂದರೂ ಅಷ್ಟೇ, ದೇವರೇ ನೀನೇ ನೋಡ್ಕೊಳಪ್ಪ, ನಿನ್ನ ಪಾದಕ್ಕೆ ಹಾಕ್ತಾಯಿದ್ದೀನಿ, ಸರಿ ಆಯಿತು ಅಂತಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಡ್ಬೇಕು. ದೇವರೇ ಎಲ್ಲ ನೋಡ್ಕೊಳ್ತಾನೆ, ದೇವರೇ ಅವ್ರಿಗೇನು ಮಾಡಬೇಕು ಏನು ಬಿಡಬೇಕು ಅಂತೆಲ್ಲ ದೇವರೇ ನೋಡ್ಕೊಳ್ತಾನೆ. ಸುಮ್ಮನೆ ನಾವೊಂದು ಇನ್ನಷ್ಟು ನಾವು ಪಾಪ ಕರ್ಮಗಳನ್ನು ಕೊಟ್ಕೊಳ್ಳೋಕೆ ಹೋಗ್ಬಾರ್ದು. ಇನ್ನಿವಾಗ ವ್ಲಾಗ್ ಬರೋಣ. ಬೆಳಗ್ಗೆ ಡೇರೆ ಹೂವನ ಕಟ್ ಮಾಡಿ ದೇವ್ರ ಮನೆಯಲ್ಲಿ ಹಿಂದಿನ ದಿನ ಡೇರೆ ಹೂವು ಇಟ್ಟಿದ್ನಲ್ವ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ಎಷ್ಟು ಫ್ರೆಶ್ ಆಗಿದೆ ಹಿಂದಿನ ದಿನ ಇಟ್ಟಿರೋ ಡೇರೆ ಹೂವು ಇನ್ನೂ ಅಂತಂದ್ಬಿಟ್ಟು. ಹಾಗೆ ನಾನು ಹಿಂದಿನ ದಿನ ಗೋಧೂಳಿ ಟೈಮಲ್ಲಿ ಪೂಜೆಯನ್ನು ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ಏನಿಲ್ಲ ಅಂತಂದರೂ ಒಂದು ಹನ್ನೊಂದು ಗಂಟೆವರೆಗೂ ದೀಪಗಳು ಉರಿತಾನೇ ಇರುತ್ತೆ. ಅದಾದಮೇಲೆ ಇನ್ನು ನಾನು ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಖಾರ ಪೊಂಗಲ್ಲು ಮತ್ತು ಚಟ್ನಿಯನ್ನು ಮಾಡಿದ್ದೆ. ನಾನು ಅಡುಗೆಗಳನ್ನು ಯಾವ ರೀತಿಯಾಗಿ ಮಾಡ್ತಾ ಇರ್ತೀನಿ ಅಂತಂದರೆ, ಮನೆಯಲ್ಲಿ ಗ್ರಾಸರಿ ಯಾವ ರೀತಿಯಾಗಿರುತ್ತೋ ಆ ರೀತಿಯಾಗಿ ಅಡುಗೆಗಳನ್ನು ಮಾಡ್ತಾ ಇರ್ತೀನಿ. ಇನ್ನು ಹೆಸರುಬೇಳೆ ಇತ್ತಲ್ವಾ, ಇನ್ನೇನು ಟೂ ಮಂತ್ಸ್ ಆಗ್ತಾ ಬರ್ತಾ ಇದೆ ಗ್ರಾಸರಿಯನ್ನು ತಗೊಂಡು. ಹಾಗಾಗಿ ಖಾರ ಪೊಂಗಲ್ಲು ಮತ್ತು ಚಟ್ನಿಯನ್ನು ಮಾಡೋಣ ಅಂತಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಮಾಡಿದೆ. ನೆಕ್ಸ್ಟ್ ಅದಾದಮೇಲೆ ಇನ್ನು ಸಂಜೆ ಪೂಜೆಗೆ ಅಂತಂದ್ಬಿಟ್ಟು ಮನೆಯೆಲ್ಲ ಕಸ ಗುಡಿಸಿ, ಇನ್ನು ಆಗ್ತಾನೆ ಮಳೆ ಬಂದಿತ್ತು. ಹೊಸ್ಲು ಮುಂದೆ ರಂಗೋಲಿ ಎಲ್ಲ ಇನ್ನು ಒರೆಸ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ನೀರಾಕಿ ತೊಳೆದು ಬಿಟ್ಟೆ. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು, ಗೋಮತಿ ಚಕ್ರನ ಯಾವ ರೀತಿಯಾಗಿಡೋದು ಮಂಜು ತೋರಿಸ್ಕೊಡಿ ಅಂತಂದ್ಬಿಟ್ಟು, ಉಲ್ಟಾ ಸೀದಾ ಯಾವ ರೀತಿಯಾಗಿಡೋದು ಅಂತಂದ್ಬಿಟ್ಟು ಈಗ ಕ್ಲಿಪ್ಪಿಂಗ್ಸಲ್ಲಿ ತೋರಿಸಿದ್ನಲ್ವಾ, ಆ ರೀತಿಯಾಗಿ ಇಡಿ. ಇವಾಗ ಕಸ ಗುಡಿಸಿದ್ದೆಲ್ಲ ಆಯಿತು. ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ಇಟ್ಟಿರೋ ಹೂಗಳೆಲ್ಲ ತುಂಬ ಫ್ರೆಶ್ ಆಗೇ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ.
ಚೇಂಜ್ ಮಾಡಲೇಬೇಕಲ್ವ, ಹಾಗಾಗಿ ಚೇಂಜ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಉರುಳಿ ಬೌಲಲ್ಲೇನೋ ಹಾಕ್ಬೋದು, ಆದರೆ ಒಂದ್ಸಲ ಹಾಕಿದ್ದೀವಿ ಅಂತಂದರೆ ಏನಿಲ್ಲ ಅಂತಂದರೂ ಅದು ಒಂದು ವಾರದವರೆಗೂ ಇರುತ್ತೆ. ಅಂದರೆ ಹಾಕಿದಾಗ ಒಂದು ಸ್ವಲ್ಪ ಹಾಗೆ ಬಾಡ್ದಂಗಿರುತ್ತೆ ಹೂವು, ನೆಕ್ಸ್ಟ್ ಡೇಗೆ ಫ್ರೆಶ್ ಆಗಿರುತ್ತೆ. ಅದೇ ಹೂವನೇ ಒಂದು ವಾರದವರೆಗೂ ಬರುತ್ತೆ. ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಕಸಕ್ಕೆ ಹಾಕ್ಬಿಡ್ತೀನಿ. ಸಮ್ ಟೈಮ್ಸು ಹೊಸ್ಲು ಮೇಲ್ಗಡೆ ಇಡ್ತೀನಿ, ಸಮ್ ಟೈಮ್ಸು ಇಡೋದಕ್ಕೆ ಹೋಗೋದಿಲ್ಲ, ಏ ಬೇಡ ಬಿಡು ಅಂತಂದ್ಬಿಟ್ಟು ಎತ್ಕೊಂಡೋಗಿ ಕಸಕ್ಕೆ ಹಾಕ್ಬಿಡ್ತೀನಿ. ಇವಾಗ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಇಲ್ಲಿ ಹೊಸ್ಲತ್ರ ಹೊಸ್ಲೆಲ್ಲ ಒರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಇವಾಗ ರಂಗೋಲಿಗಳೆಲ್ಲ ಹಾಕ್ತಾ ಇದ್ದೀನಿ. ಇವತ್ತು ಗುರುವಾರ ಬಂದುಬಿಟ್ಟು ನವರಾತ್ರಿಯ ನಾಲ್ಕನೇ ದಿನ. ಆ ನಾಲ್ಕನೇ ದಿನ ನಾನು ಹೊಸ್ಲು ಮೇಲ್ಗಡೆ ಹೊಸ್ಲು ಕೆಳಗಡೆ ಎಲ್ಲ ಈ ರೀತಿಯಾದಂತಹ ರಂಗೋಲಿಗಳನ್ನು ಹಾಕ್ತಾ ಇದ್ದೀನಿ. ಈ ಥರ ಮೇನ್ ಡೋರ್ ಹೊಸ್ಲತ್ರ ಸೆಂಟ್ರಿಗೆ ರಂಗೋಲಿಯನ್ನು ಹಾಕೋದಕ್ಕೆ ಆಗೋದಿಲ್ಲ, ಯಾಕಂದರೆ ನಾವು ಓಡಾಡ್ತಾ ಇರ್ತೀವಲ್ವ, ಆವಾಗ ರಂಗೋಲಿ ಅನ್ನೋದು ಅಡ್ಡ ಬರ್ತಾ ಇರುತ್ತೆ, ರಂಗೋಲಿನ ದಾಟ್ಕೊಂಡು ಓಡಾಡಬೇಕಾಗುತ್ತೆ ಆ ಸೆಂಟ್ರಿಗೆ ಹಾಕ್ಬಿಟ್ಟಿದ್ದೀವಿ ಅಂತಂದರೆ. ಅದೇ ನಾವು ಹೊಸ್ಲಿಗೆ ಅಟ್ಯಾಚ್ ಆದಂಗೆ ರಂಗೋಲಿಗಳನ್ನು ಹಾಕಿದ್ದೀವಿ ಅಂತಂದರೆ ನಮಗೆ ಓಡಾಡೋದಕ್ಕೆ ಅಷ್ಟಾಗಿ ಕಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಈ ಥರ ರಂಗೋಲಿಗಳನ್ನು ಜಾಸ್ತಿ ಹಾಕೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲಾದರೂ ಹಬ್ಬಗಳ ಟೈಮಲ್ಲಿ ಸೆಂಟ್ರಲ್ ಹಾಕೋದಕ್ಕೆ ಇಷ್ಟಪಡ್ತೀನಿ. ಆವಾಗ ದಾಟ್ಕೊಂಡು ಅಂದರೆ ಆ ಕಡೆ ಒಂದು ಹೆಜ್ಜೆ ಈ ಕಡೆ ಒಂದು ಹೆಜ್ಜೆ ರಂಗೋಲಿ ಮಧ್ಯಕ್ಕಿರುತ್ತೆ, ಆ ರೀತಿಯಾಗಿ ಓಡಾಡಬೇಕಾಗುತ್ತೆ. ಕಾಂಪೌಂಡು ಗೇಟ್ ಮುಂದೆ ಆದರೆ ಆವಾಗ ದೊಡ್ಡದಾಗಿ ರಂಗೋಲಿಗಳನ್ನು ಹಾಕಿದ್ರು ಆವಾಗ ನಮಗೆ ಓಡಾಡೋದಕ್ಕೆ ಅಷ್ಟೇನು ಕಷ್ಟ ಅಂತ ಅನಿಸೋದಿಲ್ಲ. ಆದರೆ ಮೇನ್ ಡೋರ್ ಹೊಸ್ಲು ಮುಂದೆ ಹೊಸ್ಲಿಗೆ ಒಂದು ಸ್ವಲ್ಪ ಟಚ್ ಆದಂಗೆ ಈ ಥರ ರಂಗೋಲಿಗಳನ್ನು ಹಾಕಿದ್ದೀವಿ ಅಂತಂದರೆ ಓಡಾಡೋದಕ್ಕೆ ಕಷ್ಟ ಆಗೋದಿಲ್ಲ. ಮನೆಯಲ್ಲಿ ಗಂಡಸರು ಅಷ್ಟೇ, ನಾವೇನೋ ಒಂದು ಸ್ವಲ್ಪ ರಂಗೋಲಿ ಕೆಟ್ಟೋಗ್ಬಾರ್ದು ಅಂತಂದ್ಬಿಟ್ಟು ದಾಟ್ಕೊಂಡೆಲ್ಲ ಓಡಾಡ್ತಾ ಇರ್ತೀವಿ, ಅವರು ದಾಟ್ಕೊಂಡೆಲ್ಲ ಓಡಾಡೋದಿಲ್ಲ. ಈ ಥರ ರಂಗೋಲಿಗಳನ್ನು ಹಾಕ್ಬಿಟ್ಟಿದ್ದೀವಿ ಅಂತಂದರೆ ರಂಗೋಲಿ ಹಾಳಾಗೋದಿಲ್ಲ. ಹಾಗಾಗಿ ನಾನು ಈ ಥರ ರಂಗೋಲಿಗಳನ್ನು ಹಾಕೋದಕ್ಕೆ ಇಷ್ಟಪಡ್ತಾ ಇರ್ತೀನಿ. ಇವಾಗ ಪೂಜೆಗೆಲ್ಲ ಕಡೆ ರೆಡಿ ಮಾಡಿದ್ದಾಯಿತು, ದೇವ್ರ ಮನೆಯಲ್ಲೂ ರೆಡಿ ಮಾಡಿದ್ದಾಯಿತು, ಇಲ್ಲಿ ಹೊಸ್ತತ್ರನೂ ರೆಡಿ ಮಾಡಿದ್ದಾಯಿತು. ಮೊದಲಿಗೆ ಇವಾಗ ನಾನು ಹೊಸ್ಲು ಪೂಜೆ, ತುಳಸಿ ಅಮ್ಮನ ಪೂಜೆ ಮಾಡಿ ಇವಾಗ ಹೊಸ್ಲಿಗೆ ಮತ್ತು ತುಳಸಿ ಅಮ್ಮನಿಗೆಲ್ಲ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಮನೆ ಒಳಗಡೆ ಬಂದು ದೇವ್ರ ಮನೆಯಲ್ಲಿ ಮನೆ ದೇವ್ರಿಗೆ ಎರಡು ದೀಪ ಮತ್ತು ಕಾಮಾಕ್ಷಮ್ಮನವ್ರ ದೀಪನ ಬೆಳಗ್ತಾ ಇದ್ದೀನಿ. ಆಮೇಲೆ ನಾವು ಕಗ್ದಾಸ್ಪುರದಲ್ಲಿ ಇದ್ದಾಗಂತೂ ನವರಾತ್ರಿಗಳಲ್ಲಿ ಪ್ರತಿದಿನ ಸಂಜೆನೇ ಪೂಜೆ ಮಾಡ್ತಾ ಇದ್ದೆ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಅಲ್ಲಿ ಓಂ ಶಕ್ತಿ ಅಮ್ಮನವ್ರ ದೇವಸ್ಥಾನಕ್ಕೆ, ಮಹೇಶ್ಪುರ ಅಮ್ಮನ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾ ಇದ್ವಿ ಸಂಜೆ ಟೈಮು. ಆದರೆ ಇಲ್ಲೆಲ್ಲ ದೂರ ದೂರ ಇದೆ ದೇವಸ್ಥಾನಗಳೆಲ್ಲ, ಹಾಗಾಗಿ ಎಲ್ಲೂ ಹೋಗೋದಕ್ಕಾಗ್ತಾ ಇಲ್ಲ. ಅದಲ್ಲದೆ ಸಂಜೆ ಟೈಮೇ ಯಾಕೋ ಈ ವರ್ಷ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಹನಿ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಪಾರ್ಕಿಗೆ ಹೋಗೋದಕ್ಕೂ ಸರಿಯಾಗಿ ಆಗೋದಿಲ್ಲ. ಇವಾಗಂತೂ ನವರಾತ್ರಿ ಪೂಜೆಗಳು ಮಾಡ್ತಾ ಇದ್ದೀನಿ, ಈಗ ಹೋಗ್ತಾ ಇಲ್ಲ. ಮಾಮೂಲಿಯಾಗಿ ನವರಾತ್ರಿಗಳು ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ಎಲ್ಲ ಪಾರ್ಕಿಗೆ ಹೋಗ್ತಾ ಇದ್ವಿ. ಒಂದಿನ ಹೋಗಿದ್ದೀವಿ ಅಂತಂದರೆ ಒಂದು ಮೂರ್ನಾಲ್ಕು ದಿನ ಹೋಗೋದಕ್ಕೇನೆ ಆಗ್ತಾ ಇರಲಿಲ್ಲ.
ಹೋದ್ರೂ ಸಹಿತ ಅರ್ಧ ದಾರಿಯಿಂದ ಮತ್ತೆ ವಾಪಸ್ ಬರ್ತಾ ಇದ್ವಿ. ಮತ್ತು ಪಾರ್ಕಲ್ಲಿ ಹೋಗಿ ವಾಕ್ ಮಾಡ್ತಾ ಇದ್ರೆ ಅಲ್ಲಿ ಮಳೆ ಹನಿ ಅನ್ನೋದು ಸ್ಟಾರ್ಟ್ ಆಗ್ತಾ ಇತ್ತು. ಇನ್ನು ನೈಟು ಊಟ ತಿಂದಿದ್ದಾದ್ಮೇಲೆ ಮತ್ತೆ ಲೇಔಟಲ್ಲಿ ಒಂದು ರೌಂಡ್ ವಾಕ್ ಮಾಡ್ತಾ ಇದ್ವಿ. ಇಲ್ಲೊಂದು ಕಿಲೋಮೀಟ್ರು ಅಷ್ಟು ವಾಕ್ ಮಾಡ್ತಾ ಇದ್ವಿ. ಇಲ್ಲೂ ಅಷ್ಟೇ ಎಷ್ಟೊಂದು ಸಲ ಗೇಟಿಂದ ಹೊರ್ಗಡೆ ಹೋಗಿ ಒಂದಷ್ಟು ದೂರ ಹೋದ್ಮೇಲೆ ಆನೆಗಳು ಸ್ಟಾರ್ಟ್ ಆಗ್ತಾ ಇತ್ತು, ಮತ್ತೆ ಓಡ್ ಬಂದ್ಬಿಡ್ತಾ ಇದ್ವಿ. ಇನ್ನು ಟೆರೇಸ್ ಮೇಲೆ ಹೋಗೋದಕ್ಕಂತೂ ಆಗೋದಿಲ್ಲ. ಇನ್ನು ಮನೆಯಲ್ಲಿ ಈ ಥರ ಫ್ಲೋರು ನೈಸ್ ಇರುತ್ತಲ್ವಾ, ಈ ನೈಸ್ ಫ್ಲೋರ್ ಮೇಲೆ ಓಡಾಡಿದ್ದೀವಿ ಅಂತಂದರೆ ಮತ್ತೆ ಇಮ್ಡಿಗಳ ನೋವೆಲ್ಲ ಬರುತ್ತೆ. ಯಾಕೆ ಬಿಡು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾ ಇದ್ವಿ. ಈ ಥರ ಇದೆ ಈ ವರ್ಷ ಮಳೆಯ ಸಿಚುವೇಶನ್ ಅನ್ನೋದು. ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ಅಲ್ವಾ ಈ ಸಲ ಅಂತೂ. ಏನೇ ಆದ್ರೂ ಒಂದು ಸ್ವಲ್ಪ ಬೆಳೆಗಳು ಚೆನ್ನಾಗಾಗುತ್ತಲ್ವಪ್ಪ ಅನ್ನೋ ಒಂದು ಖುಷಿ. ಮದುವೆಗೂ ಮುಂಚೆ ಎಲ್ಲ ಈ ಥರ ಏನಾದರೂ ಮಳೆ ಬಿತ್ತು ಅಂತಂದರೆ ನಮ್ಮಪ್ಪ ಅಂತ ಇದ್ರು, ಇನ್ನೇನು ಬೋರ್ ಸ್ಟಾರ್ಟ್ ಮಾಡೋಂಗಿಲ್ಲಮ್ಮ ಒಂದು ವಾರ ಹಂಗೆ ಮಳೆನೇ ಬೀಳ್ತಾ ಇದೆ ಅಲ್ವಾ ತೋಟಗಳಿಗೆಲ್ಲ, ಇನ್ನು ಬೋರ್ ಆನ್ ಮಾಡೋಂಗೇ ಇಲ್ಲ ಅಂತಂದ್ಬಿಟ್ಟು ನಮ್ಮಪ್ಪ ಅಷ್ಟು ಖುಷಿ ಪಡ್ತಾ ಇದ್ರು. ಮಳೆ ಬಿತ್ತು ಅಂತಂದರೆ ನಮ್ಮಪ್ಪ ಯಾವಾಗಲೂ ಇದೇ ರೀತಿಯಾಗಿಯೇ ಹೇಳ್ತಾ ಇದ್ರು, ಇನ್ನು ನಾವು ಬೋರ್ ಸ್ಟಾರ್ಟ್ ಮಾಡೋಂಗಿಲ್ಲ, ಬೋರಲ್ಲಿ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಆಗುತ್ತೆ, ಆ ಸಮ್ಮರಲ್ಲೆಲ್ಲ ನೀರು ತೋಟಗಳಿಗೆ ಸಾಕಾಗುತ್ತೆ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ರು. ನನಗೆ ಮಳೆ ಬಿದ್ದಾಗೆಲ್ಲ ಅಪ್ಪ ನೆನ್ಪು ಬರ್ತಾ ಇರ್ತಾರೆ, ಯಾವಾಗಲೂ ಇದೇ ರೀತಿಯಾಗಿ ಹೇಳ್ತಾ ಇದ್ರಲ್ವಾ ನಮ್ಮಪ್ಪ ಅಂತಂದ್ಬಿಟ್ಟು. ಆಮೇಲೆ ಅವರು ಕಾಲ್ ಮಾಡಿದಾಗೂ ಕೇಳ್ತಾ ಇರ್ತೀನಿ, ಮಳೆ ಬಿತ್ತಪ್ಪ ಆ ಕಡೆ ಈ ಕಡೆ ಏನೋ ಜೋರಾಗಿ ಬಿತ್ತಪ್ಪ ಅಂತಂದರೆ ಹ್ಞೂನಮ್ಮ ನಮ್ಮ ಕಡೆನೂ ಬಿತ್ತು ಜೋರಾಗಿ ಅಂತ ಹೇಳ್ತಾ ಇರ್ತಾರೆ. ಒಂದು ವೇಳೆ ಏನಾದರೂ ಇಲ್ಲಿ ಬೆಂಗಳೂರಲ್ಲಿ ಬಿದ್ದು ಅಲ್ಲಿ ಬೀಳಿಲ್ಲ ಅಂತಂದರೆ ನಿಮಗೆ ಬೀಳ್ಬೇಕು ಹೇಳಮ್ಮ, ನಿಮ್ಗೆ ಎಷ್ಟೊಂದು ಗದ್ದೆಗಳಿದೆ, ಎಷ್ಟೊಂದು ತೋಟಗಳಿದೆ, ನಿಮಗೆ ಮಳೆ ಇಲ್ದಿದ್ರೆ ಆಗುತ್ತಾ, ನಿಮಗೆ ಬೀಳಲೇಬೇಕು ಬಿಡಮ್ಮ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಯಾಕಂದರೆ ಬೆಂಗಳೂರಲ್ಲಿ ಅದೇನೋ ಮಳೆ ಜಾಸ್ತಿ ಆಗ್ತಾ ಇರುತ್ತೆ, ಹಳ್ಳಿಗಳ ಕಡೆ ಎಲ್ಲ ಮಳೆ ಕಡಿಮೆ ಆಗ್ತಾ ಇರುತ್ತೆ. ಅಂದರೆ ಬೇಗ ಸ್ಟಾರ್ಟ್ ಆಗೋದು ಬೆಂಗಳೂರಲ್ಲಿ ಮಳೆ ಅನ್ನೋದು ಬೇಗ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇಲ್ಲೆಲ್ಲ ವೆಹಿಕಲ್ದು ಹೊಗೆ ಪೊಲ್ಯೂಷನ್ ಎಲ್ಲ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಇಲ್ಲಿ ಮಳೆ ಬರ್ತಾನೆ ಇರುತ್ತೆ ಅಂತಂದ್ಬಿಟ್ಟು ಹೇಳಿರೋದನ್ನ ಕೇಳಿದ್ದೀನಿ. ಅಲ್ಲೊಂದು ಸ್ವಲ್ಪ ಮಳೆಗಳು ಲೇಟಾಗಿ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಏನಿಲ್ಲ ಮಳೆ ಬೀಳ್ತಾ ಇರುತ್ತಲ್ವ. ಅದಕ್ಕೆ ಕಾಲ್ ಮಾಡಿದಾಗಲೆಲ್ಲ ಅಪ್ಪ ಅಮ್ಮ ಹಂಗೆ ಹೇಳ್ತಾ ಇರ್ತಾರೆ, ಬೆಂಗಳೂರಲ್ಲಿ ಎಷ್ಟು ಹೊಲ ಗದ್ದೆಗಳು ಮಾಡಬೇಕಮ್ಮ ನೀವು, ನಿಮಗೆ ಮಳೆ ಇಲ್ಲ ಅಂತಂದರೆ ನಡೆಯುತ್ತಾ, ನಮಗೇನು ನಾವು ಆರಾಮಾಗಿರೋರು, ನಮಗೆ ಈ ಕಡೆ ಮಳೆ ಇಲ್ದಿದ್ರು ನಡೆಯುತ್ತೆ ಬಿಡಮ್ಮ ಅಂತಂದ್ಬಿಟ್ಟು ಬೀಳಬೇಕು ಬೀಳಬೇಕು ಅಲ್ಲಿ ಮಳೆ ಬೀಳಬೇಕು ಮೊದಲು, ಆಮೇಲೆ ನಮಗೆ ಬಿದ್ದರೆ ಆಯ್ತಲ್ವಾ ಅಂತಂದ್ಬಿಟ್ಟು ಅವ್ರು ಹಂಗೆ ತಮಾಷೆಯಾಗಿ ಮಾತಾಡ್ತಾ ಇರ್ತಾರೆ. ನನಗಂತೂ ಇಲ್ಲಿ ಬೆಂಗಳೂರಲ್ಲಿ ಮಳೆ ಆದಾಗಲೆಲ್ಲ ಆ ಊರಲ್ಲೂ ಮಳೆ ಆಗಲಿ, ಮೊದಲು ಊರಲ್ಲಿ ಮಳೆ ಆಗಲಿ, ಆ ಹೊಲದಲ್ಲೆಲ್ಲ ರಾಗಿ ಬೆಳೆ ಚೆನ್ನಾಗಾಗಲಿ, ಮತ್ತು ಅವರೆಕಾಯೆಲ್ಲ ಚೆನ್ನಾಗಾಗಲಿ, ಇನ್ನು ತೋಟಕ್ಕೆ ಕಂಬಳಿ ಸೊಪ್ಪು ಹಾಕಿದ್ದೀವಲ್ವಾ, ಅಂದರೆ ಇಪ್ಪು ನೇರಳೆ ಸೊಪ್ಪು ಅಂತಂದ್ಬಿಟ್ಟು, ರೇಷ್ಮೆ ಸೊಪ್ಪು, ಆ ಸೊಪ್ಪಿಗೆ ನೀರೆಲ್ಲ ಚೆನ್ನಾಗಾಗಲಿ ಅಂತಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇರ್ತೀನಿ ಮಳೆರಾಯನ. ಮೊದಲು ಹೋಗಪ್ಪ ನಮ್ಮ ತವ್ರ ಮನೆಯಲ್ಲಿ ಮಳೆ ಆಗಲಿ, ಆ ಕಡೆ ಮಳೆ ಆದರೆ ನಾವಿಲ್ಲಿ ಚೆನ್ನಾಗಿರ್ತೀವಿ ಅಂತಂದ್ಬಿಟ್ಟು ನಾನು ಮಳೆರಾಯನಿಗೆ ಹೇಳಿ ಕಳಿಸ್ಕೊಡ್ತಾ ಇರ್ತೀನಿ. ಆವಾಗ ತಮಾಷೆಯಾಗೂ ಹೇಳ್ತಾ ಇರ್ತೀನಿ, ಇಲ್ಲಿ ಬಿದ್ದಿದ್ದೆ ನಾನು ಹೇಳ್ತೀನಮ್ಮ ಮಳೆರಾಯನಿಗೆ, ಹೋಗಿ ನಮ್ಮ ತವ್ರ ಮನೆಯಲ್ಲಿ ಮಳೆ ಬೀಳಪ್ಪ, ಅಲ್ಲಿ ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಅಂತಂದ್ಬಿಟ್ಟು ನಾನು ಹೇಳ್ತಾ ಇರ್ತೀನಿ. ಅದೇನೋ ಗೊತ್ತಿಲ್ಲ, ನಮ್ಮ ಹೆಣ್ಮಕ್ಳೇ ಇಷ್ಟ ಅಲ್ವಾ, ಮದುವೆ ಆಗಿ ಗಂಡನ ಮನೆಗೆ ಬಂದು ಎಷ್ಟೇ ವರ್ಷ ಆದ್ರೂ ಅಲ್ಲಿ ಅವ್ರಿಗೆ ತೋಟಗಳಲ್ಲಿ ಸರಿಯಾಗಿ ಬೆಳೆ ಆಗಲಿಲ್ಲಮ್ಮ, ಆಮೇಲೆ ಮತ್ತೆ ಏನಾದರೂ ಯಾವುದಾದ್ರೂ ಬೆಳೆಯಲ್ಲಿ ಏನಾದರೂ ಒಂದರಲ್ಲಿ ಲಾಸ್ ಆಯಿತು ಅಂತಂದರೆ ಕರುಳು ಎಷ್ಟು ಚುರುಕನ್ನುತ್ತೆ ಅಲ್ವಾ. ನನಗೂ ಹಾಗೆ ಆಗುತ್ತೆ. ಏನಾದರೂ ಹೊಲದಲ್ಲಿ ರಾಗಿ ಸರಿಯಾಗಾಗಿಲ್ಲ, ಮತ್ತು ಅವರೆಕಾಯಿ ಸರಿಯಾಗಾಗಿಲ್ಲ, ಮತ್ತು ರೇಷ್ಮೆ ಗೂಡು ಸರಿಯಾಗಾಗಿಲ್ಲ ಬೆಳೆ ಅಂತಂದರೆ ಅದು ಯಾಕೋ ಒಂಥರ ಹೊಟ್ಟೆಯಲ್ಲಿ ಸಂಕಟ ಆದಂಗೆ ಆಗುತ್ತೆ. ಅಯ್ಯೋ ಅಷ್ಟೊಂದು ಕಷ್ಟಪಟ್ರಲ್ವಾ, ಒಂದೊಂದು ದಿನ ಅಂತೂ ಸಂಜೆ ನಾಲ್ಕೈದು ಗಂಟೆ ಆಗುತ್ತೆ ಅವ್ರು ಊಟ ಮಾಡೋದಕ್ಕೆ. ಇಷ್ಟೆಲ್ಲ ಕಷ್ಟಪಟ್ಟರು, ಅವರು ಕಷ್ಟಕ್ಕೆ ಪ್ರತಿಫಲ ಅನ್ನೋದೇ ಸಿಗಲಿಲ್ವಲ್ಲ ಅಂತಂದ್ಬಿಟ್ಟು ಅವ್ರು ಹಂಗೇನಾದರೂ ಹೇಳ್ಬಿಟ್ಟಿದ್ದಾರೆ ಅಂತಂದರೆ ನನಗೆ ಮೂಡೇ ಅಪ್ಸೆಟ್ ಆಗಿಬಿಡುತ್ತೆ. ಅದೇ ಅವರು ಬೆಳೆ ಚೆನ್ನಾಗಾಯಿತು ಅಂತಂದರೆ ನನ್ನ ಮುಖದಲ್ಲಿ ಏನೋ ಒಂಥರ ಖುಷಿ, ಹೋಗ್ಲಿ ಬಿಡಪ್ಪ ಬೆಳೆ ಚೆನ್ನಾಗಾಯಿತು ಅಂತಂದ್ಬಿಟ್ಟು ಅನಿಸುತ್ತೆ. ಇನ್ನು ನನಗೆ ಗೊತ್ತಿರೋರು ಅಕ್ಕಂದರು ಅಷ್ಟೇ, ಬೆಳೆ ಚೆನ್ನಾಗಾಗಿಲ್ಲ ಅಮ್ಮಿ ಅಂತಂದರೆ ಅದು ಯಾಕೋ ಗೊತ್ತಿಲ್ಲ, ಯಾಕಂದರೆ ಅಷ್ಟೊಂದು ಕಷ್ಟಪಡೋರು ನಾವು ನೋಡಿದ್ದೀವಿ, ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ಅಲ್ಲಿ ನಾವು ಪಟ್ಟ ಕಷ್ಟಕ್ಕೆ ತಕ್ಕ ಪ್ರತಿಫಲ ಅನ್ನೋದು ಸಿಕ್ಬಿಡ್ತು ಅಂತಂದರೆ ಅವರು ಕಷ್ಟಕ್ಕೂ ಒಂದು ಸುಖ ಅನ್ನೋದಿರುತ್ತೆ, ಇಲ್ಲ ಅಂತಂದರೆ ತುಂಬ ಅಂದರೆ ತುಂಬ ನೊಂದ್ಕೊಳ್ತಾರೆ. ಹಾಗಾಗಿ ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಒಂದು ನೂರ ಎಂಟು ಸಲ ಹೇಳ್ಕೊಂಡೆ. ಇವತ್ತಂತೂ ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಹೇಳ್ಕೊಳ್ಬೇಕಾದ್ರೆ ಒಂದು ಕೋರಿಕೆಯನ್ನು ಇಟ್ಕೊಂಡಿದ್ದೆ, ಅಮ್ಮ ಪ್ಲೀಸ್ ಪ್ಲೀಸ್ ಅಂತಂದ್ಬಿಟ್ಟು. ಅದು ಏನು ಅಂತಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಆ ಕೋರಿಕೆ ಏನು, ಏನು ಕೋರಿಕೆನ ಅಮ್ಮನವರು ಈಡೇರಿಸಿದ್ರು ಅಂತಂದ್ಬಿಟ್ಟು ನೆಕ್ಸ್ಟು ಬರೋ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.